ಇಂದು ಎಂಬ ಊರಿನಲ್ಲಿ ಕಿಶೋರಿ ಲಾಲ್ ಎಂಬ ಬ್ರಾಹ್ಮಣನು ತನ್ನ ಹೆಂಡತಿ ಕಲಾವತಿಯ ಜೊತೆಗೆ ವಾಸಿಸುತ್ತಿದ್ದ. ಕಿಶೋರಿ ಲಾಲ್ ಆಲಸ್ಯವಂತನಾಗಿದ್ದ. ಆದರೆ ಅವನು ಭಗವಾನ್ ಶಂಕರ್ನ ಪರಮ ಭಕ್ತನಾಗಿದ್ದ. ಅವನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಶಂಕರಜಿಯ ಪೂಜೆ ಮಾಡುತ್ತಿದ್ದ ಮತ್ತು ಶಂಕರನಾಮವನ್ನು ಜಪಿಸುತ್ತಿರುತ್ತಿದ್ದ. ಕಿಶೋರಿ ಲಾಲ್ ಪ್ರತಿದಿನ ಇವೆರಡೇ ಕಾರ್ಯಗಳನ್ನು ಮಾಡುತ್ತಿದ್ದ. ಉಳಿದ ಸಮಯ ಅವನು ತನ್ನ ಆಲಸ್ಯದ ಕಾರಣದಿಂದ ಮನೆಗೆಲ್ಲಿರುತ್ತಾನೆ. ಈ ಕಾರಣದಿಂದಾಗಿ ಕಿಶೋರಿ ಲಾಲ್ ಮತ್ತು ಅವನ ಹೆಂಡತಿಯ ನಡುವೆ ಪ್ರತಿದಿನ ಜಗಳ ನಡೆಯುತ್ತಿತ್ತು. ಹೆಂಡತಿ, ಕೆಳಗೋ, ಇವತ್ತು ಬೇಗ ಊಟ ಮಾಡಿ ಹೊಲಕ್ಕೆ ಹೋಗಿ. ಇವತ್ತು ಬೆಳೆ ಕತ್ತರಿಸಬೇಕು. ಹೌದು, ಹೊಲದಿಂದ ಬರುವಾಗ ಸಾಸಿವೆ ಸೊಪ್ಪು ತರೋಣ ಬೇಡ. ಮನೆಯಲ್ಲಿ ತರಕಾರಿಗೆ ಏನೂ ಇಲ್ಲ, ಮರೆಯದೆ ತಾನು ತರೋ, ಇಲ್ಲದಿದ್ದರೆ ಇವತ್ತು ಊಟವೇ ಆಗಲ್ಲ. ನಾನು ಹಿಂದೆಯೇ ನಿಮಗೆ ಹೇಳಿದ್ದೀನಿ. ಹೆಂಡತಿ ಇಂತಿ ಹೇಳುತ್ತಿದ್ದಾಗ ಕಿಶೋರಿ ಲಾಲ್ ಅವಳ ಮಾತುಗಳನ್ನು ಕಡೆಗಣಿಸಿ ಹಾಸಿಗೆಯ ಮೇಲೆ ಮಲಗಲು ಹೋಗುತ್ತಾನೆ. ಕೈಲಾಸದಲ್ಲಿ ಕೂತಿದ್ದ ಪಾರ್ವತಿ ದೇವಿ ಭಗವಾನ್ ಶಂಕರನಿಗೆ ಹೇಳುತ್ತಾರೆ, ಪ್ರಭು, ಇದು ಹೇಗೋ ನಿಮ್ಮ ಭಕ್ತ ಭಕ್ತಿಯನ್ನು ಮಾಡುತ್ತಾನೆ, ಆದರೆ ಯಾವುದೇ ಕರ್ಮ ಮಾಡುವುದಿಲ್ಲ. ನೀವು ಇವನಿಗೆ ಮಾರ್ಗದರ್ಶನ ಕೊಡಲೇಬೇಕು. ಭಗವಾನ್ ಶಂಕರ, ನಾನು ಎಲ್ಲವನ್ನೂ ನೋಡುತ್ತಿದ್ದೇನೆ ಪಾರ್ವತಿ. ಹಿಂದಿನ ಜನ್ಮದಲ್ಲಿ ಇವನು ಆಲಸ್ಯಪಡುವ ಕತ್ತೆಯಾಗಿದ್ದ. ಅದು ಶಿವಮಂದಿರದ ಮುಂದೆ ಬಂದು ಮಲಗುತ್ತಿತ್ತು. ಮಲಗುತ್ತಿದ್ದಾಗಲೂ ದೇವಸ್ಥಾನದಲ್ಲಿ ಉಚ್ಚರಿಸಲ್ಪಟ್ಟ ಮಂತ್ರಗಳನ್ನು ಕೇಳುತ್ತಿತ್ತು ಮತ್ತು ಶ್ರಾವಣ ಮಾಸದಲ್ಲಿ ಅದರ ಮರಣವಾಯಿತು. ಆ ಕಾರಣದಿಂದಾಗಿ ಈ ಜನ್ಮದಲ್ಲಿ ಇವನು ಮನುಷ್ಯ ರೂಪದಲ್ಲಿ ಜನಿಸಿದ್ದಾನೆ. ಆದರೆ ಆಲಸ್ಯ ಸ್ವಭಾವ ಹೋಗಿಲ್ಲ. ಸರಿಯಾದ ಸಮಯ ಬಂದಾಗ ನಾನು ಇವನಿಗೆ ಪಾಠ ಕಲಿಸುತ್ತೇನೆ. ಹೆಂಡತಿ, ಅಯ್ಯೋ, ಮತ್ತೆ ಮಲಗಿದೀಯಾ? ಬೇಗ ಎದ್ದು ಹೊಲಕ್ಕೆ ಹೋಗಿ. ಇವತ್ತು ಬೆಳೆ ಕತ್ತರಿಸಲೇಬೇಕು. ಹೊಲದಲ್ಲಿ ಬೆಳೆ ತುಂಬಾ ದಪ್ಪವಾಗಿ ಬಿಟ್ಟಿದೆ. ಇವತ್ತು ಕತ್ತರಿಸಿಲ್ಲ ಅಂದ್ರೆ ಮೃಗಗಳು ತಿನ್ನಬಹುದು, ಇಲ್ಲ ಅಂದ್ರೆ ಯಾರಾದರೂ ಕದಿಯಬಹುದು. ನನ್ನ ಮಾತು ಕೇಳ್ತಾ ಇದ್ದೀಯಾ? ಓ ಬೋಲೇನಾಥ, ಇವರ ಆಲಸ್ಯ ಯಾವಾಗ ಹೋಗತ್ತೋ ಗೊತ್ತಿಲ್ಲ. ನಾನು ಇವನಿಂದ ತುಂಬಾ ಬೇಸತ್ತು ಬಿಟ್ಟಿದ್ದೇನೆ. ಕಲಾವತಿ ಮಾತಾಡುತ್ತಿದ್ದೇ ಇದ್ದಾಳೆ. ಆದರೆ ಕಿಶೋರಿಲಾಲ್ಗೆ ಏನೂ ವ್ಯತ್ಯಾಸವಾಗುತ್ತಿಲ್ಲ. ಅವನು ಮೌನವಾಗಿ ಹಾಸಿಗೆಯಲ್ಲಿ ಮಲಗಿದ್ದ. ಕಿಶೋರಿಲಾಲ್ ಏನೂ ಮಾತಾಡದೇ ಇರುವುದನ್ನು ನೋಡಿ ಕಲಾವತಿ ಅಡಿಗೆಮನೆಗೆ ಹೋಗಿ ಅಲ್ಲಿಂದ ಒಂದು ಬಕೆಟ್ ನೀರು ತಂದು ಕಿಶೋರಿಲಾಲ್ ಮೇಲೆಯೇ ಸುರಿದಳು. ಇದರಿಂದ ಅವನು ಸಂಪೂರ್ಣ ನೆನೆಯುತ್ತಾನೆ. ಆ ನಂತರ ಅವನು ತುಂಬಾ ಕೋಪಗೊಂಡು ಇಬ್ಬರ ನಡುವೆ ಜೋರಾಗಿ ಜಗಳವಾಗುತ್ತದೆ. ಅವನಿಗೆ ಕೋಪ ಬಂದ ಅವನು ಮನೆಯಿಂದ ಹೊರ ಹೋಗಿ ಬೋಲೇನಾಥನ ದೇವಾಲಯದತ್ತ ನಡೆಯುತ್ತಾನೆ. ದೇವಾಲಯಕ್ಕೆ ಹೋಗಿ ತನ್ನ ಹೆಂಡತಿಯ ಬಗ್ಗೆ ದೇವರ ಮುಂದೆ ಮಾತನಾಡತೊಡಗುತ್ತಾನೆ. ಕಿಶೋರಿ ಲಾಲ್, ಹೇ ಬೋಲೇನಾಥ್, ನಾನು ಪ್ರತಿದಿನ ಇಂತಹ ಜಗಳದಿಂದ ತುಂಬಾ ಬೇಸತ್ತು ಬಿಟ್ಟಿದ್ದೇನೆ. ನಾನು ನಿಮ್ಮ ಭಕ್ತಿಯನ್ನು ಶ್ರದ್ಧೆಯಿಂದ ಮಾಡಿದ್ದೇನೆ. ದಯವಿಟ್ಟು ನನಗೆ ಒಳ್ಳೆಯ ವರದಾನವನ್ನಾಗಿ ನೀಡಿ ಎಂದು ಅವನು ಭಗ್ನ ಮನಸ್ಸಿನಿಂದ ಗಟ್ಟಿಯಾಗಿ ಅತ್ತಾನೆ.
ಅವನ ಭಕ್ತಿಯನ್ನು ನೋಡಿ ಭಗವಾನ್ ಶಂಕರನು ತಾನೇ ಅವನಿಗೆ ದರ್ಶನ ನೀಡುತ್ತಾರೆ ಮತ್ತು ಹೇಳುತ್ತಾರೆ, ಕಿಶೋರಿಲಾಲ್, ನೀನು ನನ್ನ ಪರಮ ಭಕ್ತನಾಗಿದ್ದೀಯೆ. ನಿನ್ನ ಭಕ್ತಿಯಿಂದ ನಾನು ತುಂಬಾ ಸಂತೋಷವಾಗಿದೆ. ಹೇಳು, ನಿನಗೆ ಯಾವ ವರದಾನ ಬೇಕು? ಕಿಶೋರಿಲಾಲ್ ಮೊದಲು ಭಗವಂತನನ್ನು ನೋಡಿ ಆಶ್ಚರ್ಯಪಡುತ್ತಾನೆ. ನಂತರ ಭಗವಂತನಿಗೆ ನಮನ ಮಾಡಿ ತನ್ನ ಇಚ್ಛೆಯನ್ನು ಹೀಗೆ ಪ್ರಿಸುತ್ತಾನೆ. ಕಿಶೋರಿಲಾಲ್, ಹೇ ದೇವರೇ, ನನಗೆ ಅಂತಹ ಒಂದು ವಸ್ತು ಕೊಡಿ, ಅದು ನನ್ನ ಮಾತು ಕೇಳಬೇಕು ಮತ್ತು ನನ್ನ ಎಲ್ಲ ಕೆಲಸಗಳನ್ನು ಮಾಡಬೇಕು. ಭಗವಾನ್ ಶಂಕರ, ಸರಿ, ಈ ಲೋ ನನ್ನ ಒಂದು ಚಿಕ್ಕ ತ್ರಿಶೂಲ. ಈ ತ್ರಿಶೂಲವನ್ನು ನೀನು ಯಾರ ಮೇಲೆ ಇಡುತ್ತೀಯೋ ಅವರು ತಮ್ಮ ಕೆಲಸವನ್ನು ತಾವೇ ಮಾಡಲು ಆರಂಭಿಸುತ್ತಾರೆ ಮತ್ತು ಕೆಲಸ ಮುಗಿದ ಮೇಲೆ ಮಾತ್ರ ನಿಲ್ಲುತ್ತಾರೆ. ಆದರೆ ನೆನೆ, ಕೆಲಸ ನಡೆಯುತ್ತಿರುವಾಗ ನೀನು ಅದನ್ನು ನಿಲ್ಲಿಸಲು ಹೇಳಿದರೆ ಈ ತ್ರಿಶೂಲ ಎಂದಿಗೂ ನಿನ್ನನ್ನು ಬಿಟ್ಟು ನಾನಿಗೆ ಹಿಂದಿರುಗಿ ಬರುತ್ತದೆ. ಭಗವಾನ್ ಶಂಕರನು ತನ್ನ ತ್ರಿಶೂಲವನ್ನು ಕಿಶೋರಿಲಾಲ್ಗೆ ನೀಡಿ ಅಂತರ್ಧಾನವಾಗುತ್ತಾರೆ. ತ್ರಿಶೂಲವನ್ನು ಪಡೆದು ಕಿಶೋರಿಲಾಲ್ ಬಹುಮಾನಪೂರ್ವಕವಾಗಿ ಸಂತೋಷಪಡುವನು. ಮನಸ್ಸಿನಲ್ಲಿ ಯೋಚಿಸುತ್ತಾನೆ, ಈಗ ನನಗೆ ಯಾವ ಕೆಲಸವನ್ನೂ ಮಾಡಬೇಕಾಗಿಲ್ಲ. ಆಗ ಅವನು ಮನೆಗೆ ಹೋಗಿ ತನ್ನ ಹೆಂಡತಿಗೆ ಭಗವಾನ್ ಶಂಕರನು ಕೊಟ್ಟ ವರದಾನದ ಬಗ್ಗೆ ಹೇಳುತ್ತಾನೆ. ಹೀಗೆ ಕೆಲವು ದಿನಗಳು ಸರಿಯಾಗಿ ಸಾಗುತ್ತವೆ. ತ್ರಿಶೂಲದ ಸಹಾಯದಿಂದ ಅವನು ಯಾವುದೇ ಕೆಲಸ ಮಾಡಬೇಕಾಗದಿರುತ್ತದೆ. ಒಂದು ದಿನ ಕಿಶೋರಿಲಾಲ್ಗೆ ಹಸಿವಾಗುತ್ತದೆ ಮತ್ತು ಚೆನ್ನಾಗಿ ಬಿಸಿ ಬಿಸಿ ಬಾಳೆಲೆ ಊಟ ಮಾಡೋಣ ಅನ್ನಿಸುತ್ತೆ. ಅವನು ಊಟಕ್ಕೆ ಕುಳಿತುಕೊಳ್ಳುತ್ತಾನೆ ಮತ್ತು ಯೋಚಿಸುತ್ತಾನೆ, ಎಷ್ಟು ಚೆನ್ನಾಗಿರುತ್ತಿತ್ತು, ಊಟವೇ ತಾನೇ ಬಂದು ನನ್ನ ಬಾಯಿಗೆ ಬಿದ್ದರೆ ನಾನು ಕೈ ಹಾಕದೆ ಸುಲಭವಾಗಿ ಊಟ ಮಾಡಬಹುದು. ಅವನಿಗೆ ಇಚ್ಛೆಯಾಗುತ್ತದೆ. ಆಗ ಅವನು ಖಾಲಿ ತಟ್ಟೆಗೆ ತ್ರಿಶೂಲ ಇಡುತ್ತಾನೆ ಮತ್ತು ಹೇಳುತ್ತಾನೆ, ನನ್ನ ಬಾಯಿಗೆ ಸವಿಯಾದ ತಿಂಡಿಗಳು ತಾನೇ ಬರುವಂತೆ ಮಾಡು. ಕಿಶೋರಿಲಾಲ್, ನನ್ನ ಬಾಯಿಗೆ ಸವಿಯಾದ ಸವಿಸುರುಳು ತಿಂಡಿಗಳು ತಾನೇ ಬಂದು ಬೀಳಲಿ ಅಂತ ಹೇಳಿದ ಕ್ಷಣಕ್ಕೆ ತಟ್ಟೆಯಿಂದ ಬಗೆ ಬಗೆಗಿನ ತಿಂಡಿಗಳು ಅವನ ಬಾಯಿಗೆ ಹೋಗಲಾರಂಭಿಸಿದವು. ಹೊಸ ಹೆಸರುಗಳ ಮಿಠಾಯಿಗಳು, ವಿವಿಧ ರುಚಿಯ ಅಡುಗೆಗಳು ಅವನ ಬಾಯಿಗೆ ಬರುತ್ತಿದ್ದವು. ಅವನು ಮೊದಲಿಗೆ ತುಂಬಾ ಖುಷಿಯಿಂದ ಅವನ್ನು ತಿಂದ. ಆದ್ರೆ ಆ ಖುಷಿ ಬಹಳ ಸಮಯ ಉಳಿದಿಲ್ಲ. ಸ್ವಲ್ಪ ಸಮಯದಲ್ಲೇ ಅವನ ಹೊಟ್ಟೆ ತುಂಬಿಬಿಟ್ಟಿತು. ಆದರೆ ತಿಂಡಿಗಳು ನಿಲ್ಲುತ್ತಲೇ ಇರಲಿಲ್ಲ. ತಟ್ಟೆಯಿಂದ ತಿಂಡಿಗಳು ಹೊರಬಂದು ಅವನ ಬಾಯಿಗೆ ಹೋಗುತ್ತಲೇ ಇತ್ತು. ಕಿಶೋರಿಲಾಲ್ ಅಸಹನೀಯನಾಗಿದ್ದ. ಅವನು ತಿಂಡಿಯನ್ನು ನಿಲ್ಲಿಸೋಣವೆಂದು ಹೇಳಲು ಹೋಗುತ್ತಿದ್ದಾಗಲೇ ಅವನಿಗೆ ಭಗವಾನ್ ಶಂಕರನ ಮಾತು ನೆನಪಾಯಿತು. ಕೆಲಸ ನಡೆಯುತ್ತಿದ್ದಾಗ ಅದನ್ನು ನಿಲ್ಲಿಸಲು ಹೇಳಿದರೆ ತ್ರಿಶೂಲವು ನಿನ್ನಿಂದ ಹಿಂತಿರುಗಿ ನನ್ನ ಬಳಿಗೆ ಬರುತ್ತದೆ. ಈ ಯೋಚನೆ ಮಾಡಿದಾಗ ಅವನು ತಲೆಬಿಸುಕಿದಂತೆ ಕೂಗಲಾರಂಭಿಸಿದ. ಅವನ ಕೂಗುವ ಧ್ವನಿ ಕೇಳಿ ಅವನ ಹೆಂಡತಿ ಕಲಾವತಿ ಅಡಿಗೆಮನೆಯಿಂದ ಹೊರಬಂದು ನೋಡಿದಳು. ಅವಳಿಗೆ ಆಶ್ಚರ್ಯವಾಯಿತು. ಅವಳು ಕೂಡ ಆ ಊಟ ನಿಲ್ಲಿಸು ಎನ್ನುತ್ತಾಳೆ. ಆದರೆ ಕಿಶೋರಿಲಾಲ್ ತಾನೇ ತನ್ನ ಕೈಯಿಂದ ಶಂಕರ ಭಗವಂತನ ವರದಾನವನ್ನು ನಾಶ ಮಾಡೋಕೆ ಇಚ್ಛಿಸುತ್ತಿರಲಿಲ್ಲ. ಆದರೆ ಕೊನೆಗೆ ಅವನು ಹೊಟ್ಟೆ ತುಂಬಿ ನಿಂತು ಕೂಗಿ ಬಿಟ್ಟ, ಸಾಕು ನಿಲ್ಲು.
ಅಂದ ಕೂಡಲೇ ತಿಂಡಿಗಳು ಬರುವುದನ್ನು ನಿಲ್ಲಿಸುತ್ತವೆ. ಆದರೆ ತ್ರಿಶೂಲವೂ ಕೂಡ ಹಾರಿಹೋಗಿ ಕಾಣೆಯಾಗುತ್ತದೆ. ಅವನು ತ್ರಿಶೂಲವನ್ನು ತನ್ನ ಬಳಿಯಿಲ್ಲವೆಂದು ಕಂಡು ತುಂಬಾ ದುಃಖಪಟ್ಟು ಬಿಡುತ್ತಾನೆ. ಆದರೆ ಅವನು ಏನು ಮಾಡಲಾರನು? ದೇವರು ಕೊಟ್ಟ ಆ ವರದಾನವನ್ನು ಅವನೇ ಕಳೆದುಕೊಂಡಿದ್ದ. ಇದುವರೆಗೆ ತ್ರಿಶೂಲವು ತಾನೇ ಕೆಲಸ ಆರಂಭಿಸಿ ಅಂತ್ಯವಾದಾಗ ನಿಲ್ಲುತ್ತಿತ್ತು. ಆದರೆ ಊಟ ಮಾಡುವ ಸಮಯದಲ್ಲಿ ನಿಲ್ಲಿಸು ಎನ್ನುವ ಸಮಯವನ್ನು ನಿರ್ದಿಷ್ಟವಾಗಿ ಹೇಳಬೇಕೆಂಬ ವಿಚಾರವನ್ನು ಅವನು ಮರೆತಿದ್ದ. ಇದರಿಂದಾಗಿ ಊಟ ಅವನ ಬಾಯಿಗೆ ನಿರಂತರವಾಗಿ ಬರುತ್ತಲೇ ಇತ್ತು. ಕಿಶೋರಿಲಾಲ್, ಹೇ ಮಹಾದೇವ, ಈಗ ನನಗೆ ಅರ್ಥವಾಯ್ತು. ನೀವು ನನಗೆ ಈ ವರದಾನವನ್ನು ಒಂದು ಪಾಠ ಕಲಿಸಲು ನೀಡಿದಿರಿ. ನಾನು ಎಷ್ಟು ಮೂರ್ಖನಾಗಿದ್ದೆನು. ಆಲಸ್ಯದ ಕಾರಣ ಇನ್ನೂ ಕಿಂಚಿತ್ ಕೆಲಸವನ್ನು ಮಾಡುವುದಿಲ್ಲವೆಂದು ಬೆದರಿದಿದ್ದೆನು. ನೀವು ನನಗೆ ತೋರಿಸಿದ್ದೀರಿ, ಸಣ್ಣ ಸಣ್ಣ ಕೆಲಸಗಳಲ್ಲೂ ಇತರರ ಮೇಲೆ ಅವಲಂಬಿತನಾಗುವುದು ಎಷ್ಟು ದೊಡ್ಡ ಸಂಕಟಕ್ಕೆ ಕರೆದೊಯ್ಯಬಲ್ಲದು. ಆ ದಿನದ ನಂತರ ಅವನು ಆಲಸ್ಯ ತ್ಯಜಿಸಿ ಪ್ರತಿದಿನ ತನ್ನ ಹೊಲದ ಕೆಲಸಕ್ಕೆ ಹೋಗಲು ಆರಂಭಿಸಿದ. ಅವನ ಜೀವನ ಪುನಃ ಸಂತೋಷದಾಯಕವಾಗಿ ಮಾರ್ಪಟ್ಟಿತು.